ಅಲ್ಲ, ನನ್ನ ಗಂಡ ಎಂತ ಮೋಸ ಮಾಡ್ಬಿಟ್ಟ ಹಿರಿ ಗಂಡ. ಅವನು ಮದುವೆ ಆಗೋದಾಗಿದ್ರೆ ನನಗೆ ಯಾಕೆ ಮದುವೆ ಆದ? ನನ್ನ ಮದುವೆ ಹಾಕಿಲ್ಲ ಅನ್ಬೇಕಾಗಿತ್ತು. ನಾನು ಕೊಟ್ಲು ಒಂದ್ ದಿವಸ ನಿಮ್ಮದೇ ಸಂಸಾರ ಮಾಡಿಲ್ಲ. ನಾನು ಕಟ್ಕೊಂಡು ನಾನು ಭಾಳ ಹಾಳು ಮಾಡಿದ್ನಲ್ಲ. ಇಲ್ಲ ಅಂದ್ರೆ ಇವ್ನು ಆಯ್ಕಿಲ್ಲ ಅಂದ್ರೆ ಜವ್ರಂಗೆ ಮದುವೆ ಆಗನಪ್ಪ ನಾನು. ಎಂತ ಮೋಸ್ಕರ್ ನನ್ನ ಮಗ ಇರ್ಬೇಕು ಇವನು. ಆ ಯಪ್ಪ.
ಏನ್ಲೇ, ಏನು ಯಾಕಿಲ್ಲಿದ್ದಿ?
ಯಾಕೆ ಇರ್ತೀನಿ ನಿಮ್ಗೇನು?
ಏಯ್, ಏನು ನಾಟಕ ಆಡ್ತಿದ್ಯಾ? ಯಾಕ್ಲೇ ಯಾಕ್ಲೇ ಇಲ್ಲಿ ಬಂದಿದ್ದಿ? ಯಾರ ಜೊತೆ ಬಂದಿದ್ದಿ ನೀನು?
ಇದೇನು ಹಿಂಗಂತ ಇದ್ದೀರಿ ನೀವು? ನಿಮ್ಗೇನೋ ದನ ಕಟ್ಕೊಂಡು ಸರಿ. ಅವ ಅಕ್ಕ ಯಾರು? ಅವ್ರ ಮನೆ ಹಾಕಿದ್ದೀರಿ ನೀವು?
ನೋಡು, ನಿನಗಿಂತ ಮುಂಚೆಗೆ ಅವಳನ್ನ ಮದುವೆ ಆಗಿದೆ ನಾನು. ಪ್ರೀತಿಸ್ಬಿಟ್ಟು ನಮ್ಮ ಅವ್ವನಿಗೂ ಅಪ್ಪನಿಗೂ ಹೇಳ್ದೆ ನಾನು ಮದುವೆ ಆಗ್ತೀನಿ ಅಂತ. ಆ ಬಡ್ಡೆ ತಾವು ಒಪ್ಪಲಿಲ್ಲ. ಅದಕ್ಕೆ ಒಪ್ತಾ ಒಪ್ಕೆ ನಾನು ಅವಳು ಕಟ್ಕೊಂಡು ಇಲ್ಲೇ ಇರ್ತೀನಿ. ನಮ್ಮ ಅವ್ವ ಅಪ್ಪನಿಗೂ ಗೊತ್ತಿತ್ತಿಲ್ಲ ಮದುವೆ ಆಗಿರೋದು, ಗೊತ್ತಾ? ಸರಿ, ನೀನು ಯಾಕೆ ಇಲ್ಲಿದ್ದಿ?
ನಾನು ಜಾವ್ರನ್ ಮದ್ವೆ ಮಾಡ್ಕೊಂಡಿವ್ನಿ.
ಓಹೋ, ಮನೆ ಹಾಳು ಮುಂಡೆ. ಅಲ್ಲ, ಜಾರು ಮದುವೆ ಮಾಡ್ಕೊಂಡ್ಮೇಲೆ ತಿರ್ಗಾ ಬಂದಿದ್ದಲ್ಲ ನೀನು? ನಾನು ಅಲ್ಲಿ ತಕೋಗಿ ಸೇರ್ಕೊಂಡಿದ್ದಾಗ ಅಲ್ಲೇ ಇದ್ದಲ್ಲ, ಈಗ ತಿರ್ಗಾ ಯಾಕೆ ಬಂದೆ?
ಊರಿಂದ ಬಹಿಷ್ಕಾರ ಹಾಕ್ಬಿಟ್ಟವ್ರೆ ಜಾವ್ರನ್ ನನ್ನುವೆ.
ಥೂ, ನಿನ್ನ ಒಂದು ಮಾನ ಮರುವುದಿಲ್ಲ ನಿನಗೆ, ದರದ್ರ ಬಡ್ಡಿ. ನೋಡು, ಏನಾರ ನನ್ನ ಹೆಂಡ್ತಿಗೆ ನೀನು ನನ್ನ ಗಂಡ ಹೆಂಡ್ತಿ ಅನ್ನೋ ವಿಷಯ ಏನಾದ್ರು ಗೊತ್ತಾದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಸರಿಯಾ? ತುಂಡು ತುಂಡ ಕತ್ತರು ಸಾಕ್ಬಿಡ್ತೀನಿ, ಹುಷಾರು.
ನಾನೇ ಕೇಳಕ್ ಹೋಗನೆ.
ಏನು ಮಾಡಿಯೋ ಏನೋ ಗೊತ್ತಿಲ್ಲ, ಆದಷ್ಟು ಬೇರ್ನೆ ಮನೆ ಖಾಲಿ ಮಾಡ್ಕೊಂಡು ಊರು ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ.
ನಾನೇ ಹೋಗನೆ, ಇದೊಳ್ಳೆ ಸರಿ ಆಯ್ತು. ನಾನು ಜವರನುವೆ ಇಲ್ಲೇ ಇರೋದು ನಾವು. ನಾವೆಲ್ಲೂ ಹೋಯ್ಕಿಲ್ಲ. ನನಗೆ ಹೇಳಕ್ ಹೋದ್ರೆ ಜವರ ಕೇಳೋಣ. ಆಮೇಲೆ ಅಷ್ಟೇ ಅವ್ರಿಗೆ ಹೊಡ್ಸ್ಕೋಬೇಕಾಯ್ತದೆ.
ನೋಡು, ಕೊತ್ತ ಕೊತ್ತು ಕೂದ್ಬಿಟ್ಟು ಅನ್ಸ್ಬಿಟ್ಟು ಹೊಂಟೋಗ್ತೀನಿ, ಯಾರೋ ಕೊಲೆ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಸ್ಬಿಡ್ತೀನಿ ಅಷ್ಟೇ. ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಅವ್ನಿಗೆ ಏನು ಹೇಳ್ತೀಯೋ ಏನೋ ಗೊತ್ತಿಲ್ಲ. ಇನ್ನು 2 ದಿವಸ ಟೈಮ್ ಕೊಡ್ತೀನಿ, ಅಷ್ಟೊತ್ತಿಗೆ ಊರು ಖಾಲಿ ಮಾಡ್ಕೊಡೋದು ಸರಿ, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ.
ನಾನು ಪಡ ನಾನು ಇರ್ತೀನಿ. ನಾನು ನಿಮ್ಮ ಮನೆ ತಕ್ಕ ಬರೋಕಿಲ್ಲ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ಅದೆಲ್ಲ ಗೊತ್ತಿಲ್ಲ ನನಗೆ. ಓ, ಯಾವತ್ತಿದ್ರು ಒಂದು ದಿವಸ ಇದು ಹೊರಗೆ ಬರಲೇಬೇಕು. ಬಂದಾಗ ನಾನು ಸಂಸಾರ ಮಾಡ್ಕೊಳ್ಳೋಣ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ಬಿಟ್ಟು ಅವಳು ಮದುವೆ ಆಗಿರೋದು ನಾನು. ಅವಳು ನಿನ್ನಂಗೆ ಕಿತ್ತೋದಳಲ್ಲ. ಅವಳು ನಾನು ಇರ್ತಿ ಎಷ್ಟು ಒಳ್ಳೆಯವಳು ಗೊತ್ತಾ? ಒಂದು ಚಿನ್ನದಂಗೆ ಮಗ ಅದೇ. ನಾವು ಭಾಳ ಹಾಳು ಮಾಡ್ಕೊಳಕ್ಕೆ ರೆಡಿ ಇಲ್ಲ ನಿನ್ನಿಂದ. ಮೊದಲು ಬರುವುದಿಂದ ಹೇಳ್ತಾವನಿ, ನಿನ್ನ ಗಂಡ ಬತ್ತೆ ಅದೇನು ಹೇಳ್ತೀಯೋ ಅದೇನು ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಮನೆ ಖಾಲಿ ಮಾಡ್ಕೊ ಹೋದ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಯಾರು ಏನು ಎಂತು ಅಂದ್ಬಿಟ್ಟು ತೋರಿಸ್ಬೇಕಾಯ್ತದೆ ನಿನಗೆ. ಊರೊಳಗೆ ನೆಮ್ಮದಿಯಿಂದ ಇರೋಕ್ಕಾಯ್ತದೆ ನೀನು ಅಷ್ಟೇ. ನಿನ್ನ ಮಾನ ಮರೋದಿನೂ ಬೀದಿಲಿ ನಿಂತ್ಕೊ ಹರಾಜು ಹಾಕ್ಬಿಡ್ತೀನಿ, ಸರಿಯಾ? ಇದು ಒಳ್ಳೆ ಮಾತಲ್ಲಿ ಹೇಳ್ತಾ ಇರೋದು ನಾನು.
ನೋಡಿ, ನಾನು ನನ್ನ ಪಡ ನಾನು ಇರ್ತೀನಿ. ನಾನು ನಿಮ್ಮ ಮನೆ ತಕ್ಕ ಬರೋಕಿಲ್ಲ. ಸುಮ್ಮನೆ ಹಿಂಗೆಲ್ಲ ಎದುರಿಸಿದ್ರು ನಾನೇನು ಎದುರ್ಕೊಳ್ಳೋ ಮಗಳಲ್ಲ ನಾನು. ಸುಮ್ಮನೆ ಹೋಗಿ ನೀವು.
ಏನ್ಲೇ, ಏನು ನನಗೆ ಎದುರಿಸ್ತಾ ಇದೀಯ ನೀನು? ಓ, ಯಾಕೆ ಹೇಳ್ತಾ ಇದ್ದೆ ಅನ್ನೋದು ಭಯ ಇದೆ ನೋಡಿ ನಿನಗೆ, ಹೆಂಗೆ ಬೊಗಳ್ತಾ ಇದ್ದೀ ನೋಡು. ನಾನು ಎಂತ ಕೆಟ್ಟ ಬಟ್ಟೆ ಇದೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಾನು ಇನ್ನೊಂದು ಮುಖ ನೀನು ನೋಡಿಲ್ಲ, ತೋರಿಸ್ಬೇಕಾಯ್ತದೆ. ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಮೊದಲು ಊರು ಖಾಲಿ ಮಾಡ್ಕೊ, ಮನೆ ಖಾಲಿ ಮಾಡ್ಕೊ ಹೋದೆ ಬಚಾವು. ಏನಾರು ನನ್ನ ಹೆಡ್ತಿಗೆ ನೀನು ನಾನು ಮೊದಲು ಮದುವೆ ಆಗಿದ್ದು ಅನ್ನೋ ವಿಷಯ ಏನಾದ್ರು ಗೊತ್ತಾಗ್ಬಿಟ್ರೆ ಮಾತ್ರ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ಹ್ಞೂ, ಗೊತ್ತಾ?
ನಾನೇ ಕೇಳಕ್ ಹೋಗನೆ, ಹೋಗಿ. ಅವ್ರಿಗೇನು ಗೊತ್ತಾದದ್ದು? ನಾನು ಆದಷ್ಟು ಬಿನ್ನೆ ಖಾಲಿ ಮಾಡ್ಕೊ ಹೋಯ್ತೀನಿ. ನನಗೇನು ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ. ನೀನು ಇಂಥ ಮೋಸ ಮಾಡ್ತೀಯ ಅಂತ ಅನ್ಕೊಳ್ತೀರ. ಹೇಳ್ಬೇಕಾಗಿತ್ತು ನೀನು, ಹೇಳ್ಬೇಕಾಗಿತ್ತು. ನಾನು ಇಷ್ಟ ಇಲ್ಲ ಹೇಳು, ನನ್ನ ಮದುವೆ ಹಾಕಿಲ್ಲ ಅಂದಿದ್ರೆ ನಾನು ಮೊದಲೇ ಜವ್ರು ನನ್ನ ಮದುವೆ ಆಗವು. ಅಲ್ಲಿ ಮಾತ್ರ ನೀನು ನಿನಗೆ ನಿಮ್ಮ ವಾಪ ಬೈತಾರೆ ಆಡ್ತಾರೆ ಅಂದ್ಬಿಟ್ಟು ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನ ಹಾಳು ಮಾಡ್ದಲ್ಲ ನೀನು. ಕಟ್ಕೊಂಡ್ಮೇಲೆ ಒಂದ್ ದಿವಸ ಸಂಸಾರ ಮಾಡಿಲ್ಲ ನೀನು. ಒಂದ್ ದಿವಸ ಎರ್ತಿ ಅನ್ಕೊಂಡು ಒಂದು ಏನಾರು ಅಂತ ಅನ್ಕೊಂಡಿಲ್ಲ. ಇಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ಯಾ ಅವಳನ್ನ. ನನ್ನ ಇಷ್ಟ ಇಲ್ದೋದ್ಮೇಲೆ ಯಾಕೆ ಕಟ್ಕೊಂಡೆ ನೀನು? ಯಾಕೆ ಕಟ್ಕೋಬೇಕಾಗಿತ್ತು ನೀನು? ನೀನ್ ಸರಿಯಾಗಿದ್ರೆ ನಾನೇ ಜವರ ಸುದ್ದಿ ಗೊತ್ತಿದೆ, ಅವ್ನ ಕುಟ್ಟ ಯಾಕೆ ಹೋಯ್ತಿದ್ದೆ ನಾನು? ನೀನ್ ಸರಿಯಾಗಿದ್ದ ನೀನು? ಹೆಂಗ್ ಮಾತಾಡ್ತೀಯ ನೋಡಿ ತಿರ್ಗವ. ಮಾಡ್ಬಾರ್ದು ಮಾಡ್ಬಿಟ್ಟು ಇವತ್ತು ಈ ನಾನು ಈ ಪರಿಸ್ಥಿತಿ ಇರಕ್ಕೆ ನೀನೇ ಕಾರಣ.
ಗೊತ್ತಾ? ಊರಿಂದ ಹೊರ್ಗಾಕ್ಸ್ಕೊಂಡಿನಿ ನಾನು. ಓ, ಏನೋ ಮಾತಾಡ್ತೀಯಲ್ಲ, ಏನ್ ನೀನೇ ಸರಿ ಮಾತ್ಕೊಂತೀರನು? ನನಗೂ ಮಾತು ಬರ್ತದೆ, ಮಾತಾಡಕ್ ಮಾತ್ಕೊಳವೆ. ನಾನೇನೋ ಓಲೆ ಅನ್ಕೊಂಡು ಸುಮ್ಮನಿರೋದು.
ನೋಡು, ಅದೆಲ್ಲ ಗೊತ್ತಿಲ್ಲ. ನಾನು ನನ್ನ ಹೆಂಡತಿ ಇಷ್ಟಪಟ್ಟಿದ್ದೆ, ಅವ್ಳು ಮದುವೆ ಆಗಿದೆ ಅನ್ನೋ ಉದ್ದೇಶಕ್ಕೆ ನನ್ನ ಹೆಂಡತಿ ಮೋಸ ಮಾಡಬಾರ್ದು ಅಂತ ನಿನ್ನ ಮದುವೆ ಆಗಿದ್ದು ನಿನ್ನ ಕೂಡ ನಾನು ಸಂಸಾರ ಮಾಡಿದ್ನ ಹೇಳು. ನೀನು ನನ್ನ ಗಂಡಂಗೋಸ್ಕರ ಇರಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ನೀನು ಕಾಯ್ಬೇಕಾಗಿತ್ತು ನೀನು. ಅದು ಆಗಲಿಲ್ಲ ನಿನ್ನ ಕೈಲಿ. ಅಜ್ಜ ಅವ್ರನ್ನ ಕುಟ್ಟೋಡೋದೆ. ಅವೆಲ್ಲ ಅವಮಾನಗಳನ್ನು ನಾನು ಅನ್ಭವಿಸಿನಿ ನಿನ್ನಿಂದ. ಅದೆಲ್ಲ ಇಲ್ಲ. ಈಗ ನಾನು ಇರ್ತೀನಿ, ನಾನು ಚೆನ್ನಾಗಿರ್ಬೇಕು ನನ್ನ ಮಗ, ಸರಿಯಾ? ನಿನ್ನಿಂದ ನಮ್ಮ ಸಂಸಾರ ಹಾಳಾಗೋದು ನನಗಿಷ್ಟ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಿನ್ನ ಗಂಡ ಬಂದಮೇಲೆ ಅದು ಏನು ಹೇಳ್ತೀಯ ಏನೋ ಗೊತ್ತಿಲ್ಲ. ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಬೇರೆ ಪುರಾಣಗಳು, ಬೇರೆ ಮಾತುಗಳು ನನಗೆ ಬೇಕಾಗಿಲ್ಲ. ನನಗೆ ನಿನ್ನ ಕೂಡ ಬಾಳಾಟ ಮಾಡೋಕೆ ಇಷ್ಟ ಇಲ್ಲದೆ ಹೋದಕ್ಕೆ ನಾನು ಮನೆ ಖಾಲಿ ಮಾಡ್ಕೊಂಡು ನಾನು ಊರು ಖಾಲಿ ಮಾಡ್ಕೊಂಡು ಬಂದಿದ್ದು, ಸರಿಯಾ? ಹೊಲ್ತಾವ್ ಸೇರ್ಕೊಂಡಿದ್ದೆ ನಾನು ನಿನ್ನ ಮಕ ನೋಡೋಕ್ಕಾಗ್ದಾನೆ. ಅಲ್ಲಿಂದ ಯಾಕೆ ಓಡ್ ಬಂದೆ? ಯಾಕೆ ಬಂದೆ ಹೇಳು? ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅಲ್ಲೇ ಅರ್ಥ ಮಾಡ್ಕೋ. ನೀನು ಇಷ್ಟ ಇದ್ರೆ ನಿನ್ನ ಕೂಡಲೇ ಬರ್ತಿದ್ದೆ. ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದು ನಾನು ಇರ್ತೀಯ. ನಾನು ಅವಳೇ, ಅವಳು ಸಾಯಗಂಟ್ಲು ಅವಳು ನಾನು ಇರ್ತಿ. ನಾನು ಬೇರೆಯವ್ರಿಗೆ ಗಂಡಕ್ಕೆ ಇಷ್ಟ ಇಲ್ಲ ನನಗೆ.
ಅಯ್ಯೋ ಅಯ್ಯೋ, ನಿನ್ಯಾರು ಕರ್ದವ್ರೀಗ? ಕರ್ನ ಗಂಡ ಬಪ್ಪ ಅಂತ ಸುಮ್ಮನೆ ಯಾಕೆ ಮಾತಾಡಿ ನೀನು? ಬರೀ ಮಾತಾ ಯಾಕೆ ಮಾತಾಡಿ ಹೇಳು? ನೀನು ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ. ನೋಡು, ಒಳ್ಳೆ ಮಾತಾಡಿ ಹೇಳ್ತಾವನಿ. ನನ್ನ ಗಂಡ ಬತ್ತಿ ನಾನು ಅವ್ನು ಒಪ್ಸ್ಬಿಟ್ಟು ನಾನು ಹೋಯ್ತೀನಿ, ಹೋಗು ಈಗ. ನೋಡಿದ್ರೆ ನನಕ್ಕಿಲ್ಲ ಸೊಸಿಲಿನ ಮನೆಗೆ ಅವ್ನು ಯಾವನೋ ಬಂದಿದ್ದ ಅಂದ್ರೆ ನನ್ ಕೆಟ್ಟ ಅಲ್ವಾ? ಹೋಗು ಹೋಗು.
ಹೋಯ್ತೀನಿ ಹೋಯ್ತೀನಿ, ನೀನು ಖಾಲಿ ಮಾಡ್ಕೊಂಡು ಹೋಗೋದ ಗೊತ್ತಾಗೋದು.
ಓಹೋ, ಏನಪ್ಪ, ಏನು ಇಲ್ಲಿಗೆ ಬಂದ್ಬಿಟ್ಟಿದೀಯಲ್ಲ?
ಅಯ್ಯಮ್ಮ, ಏನಿಲ್ಲ ಕಣಮ್ಮ, ನಮ್ಮ ಮಟ್ಟೇಳು ಸುಶೀಲನ ಮನೆಗೆ ಹೊರ್ಟ್ ಬರೋಗು ಅಂತ ಕಳ್ಸಿದ್ಲು.
ಯಾಕಪ್ಪ, ಯಾಕೆ ಸೊಸಿಲನ್ ಮನೆಗೆ? ಏನು?
ಏನಿಲ್ಲ ಕಣಮ್ಮ, ಅದೇ ಮಗ ಹೆಂಗಿರೋದು ಅಂತ ಕೇಳಿದೆ, ಅದಕ್ಕೆ ಹೋಗಿ ನೋಡ್ಕೊ ಬರೋಕೆ ಅಂದ್ಬಿಟ್ಟು ಕಳ್ಸಿದ್ಲು ಕಣಮ್ಮ. ಅಷ್ಟೇನೇನು ಇಲ್ಲ.
ಓ, ಸರಿ ಸರಿ, ನೋಡು ನೋಡು ಮಗುವ.
ಹ್ಞೂ, ನೋಡಿದೆ ಕಣಮ್ಮ, ನೋಡಿದೆ ನೋಡಿದೆ.
ಸರಿ, ಮತ್ತೆ ಹೋಗಿ ಪೆಟ್ಟು. ಏನವ್ವ, ಏನ್ ಸಮಾಚಾರ? ಇವನು ಯಾಕೆ ಇಲ್ಲಿಗೆ ಬಂದಿದ್ದನು? ಯಾವಾಗ್ಲೂ ಬರ್ದವದನ್ ಬಂದವನಲ್ಲ, ಏನ್ ಮಗ ಸಮಾಚಾರ ಏನು? ನನಗೇನು ಗೊತ್ತು ಏನು ಏನು ನಾನೇನು ಹೇಳನೆ, ನನಗೇನಮ್ಮ ಗೊತ್ತು? ಅಯ್ಯೋ ಸರಿ ಕಂಡ್ಲೆ, ನೀನೇನಿನ್ ಜಗಳಕ್ಕೆ ಬಂದಿಯೇ? ಅಲ್ಲ ಕಣಮ್ಮ, ತಿರ್ತಿರ್ಗಿ ಹೇಳಕ್ಕದ ಅವ್ರೇ ಹೇಳಿಲ್ವಾ ಮಗ ನೋಡಕ್ ಬಂದಿದೆ ಅನ್ಬಿಟ್ಟು? ನಾನ್ ಬೇರೆ ಹೇಳ್ಬೇಕಾ? ಅಯ್ಯೋ ತಾಯಿ, ಸುಮ್ಮನಿರ್ಲೆ, ಏನ್ ನೀನೇ ಸರಿ ಎಲ್ಲ ಮಾತ್ ಕಲ್ತಿರೋಳು. ಏನಷ್ಟಕ್ಕೆ ಇಷ್ಟುದ ಮಾತಾಡಿಯೇ ನೀನು? ನೀನು ಸರಿಯಾದೊಳಕ ನಾಕು. ನಾ ಸರಿ ಆದಳ ಇನ್ನೇನಮ್ಮ? ಆಯ್ತು ಬಿಡ್ಲೆ, ಪುಡತ್ಕಿತಿ ಹೋಯ್ತೀನಿ. ಯಾಕೋ ನಾನು ಸರಿಯಾದ ಸಮಯಕ್ಕೆ ಬಂದಿಲ್ಲ ಅನ್ನಿಸ್ತದೆ. ಏ ಬಮ್ಮ, ಬಾ ಕುತ್ಕೋ ಹೋಗು ಅನ್ನ. ಬಮ್ಮ ಬಮ್ಮ. ಅಯ್ಯೋ ಬೇಡ ಹೋಗವ್ವ, ನಾವು ಬರೋದಕ್ಕೆ ನಿಮ್ಮ ಕ್ವಾಪತ್ಕೊಳ್ಳೋದು ಯಾಕೆ? ನಾನೇ ಕಮ್ಮ ಕೋಪತ್ಕೊಳ್ಳನೆ, ನೀನು ಹತ್ರ ಒಂದು ಮನ್ ದೃಷ್ಟಿ ನೋಡ್ದಲ್ಲ, ಅದಕ್ಕೆ ನಂದಿದ್ದು ಕಣಮ್ಮ. ಅಯ್ಯೋ ಹೋಯ್ತಿತ್ತು, ನಾನು ಇಲ್ಲಿ ಕುಂತಿದ್ನಲ್ಲ ಕಾಣ್ತಲ್ಲ, ಅದಕ್ಕೆ ಮುಖ ಹೆಂಗಿದದು ಚೆನ್ನಾಗಿದೆ ಅಂತ ನೋಡಕ್ ಬಂದಿತ್ತು ಕಣಮ್ಮ, ಅಷ್ಟೇನೇನು ಇಲ್ಲ. ಹಂಗಲ್ಲ ಕಂಡ್ಲೆ ತಾಯಿ, ಅವ್ರ ಮನೆ ತಾವಿಂದನೂ ಇವ್ನ ಮಕ ನೋಡ್ದ ತಕ್ಷಣ ಮಕ ಬೇವುತ್ಕೊಬಿಟ್ಟೆ ನೀನು. ಆಮೇಲೆ ಅವ್ನು ನೋಡ್ರಿ ಇಲ್ಲಿ ಬಂದವನೇ, ಏನು ಸಮಾಚಾರ ಯಾಕವ್ವ? ಅವ್ನ ಮಕ ನೋಡ್ದ ತಕ್ಷಣ ಅವ್ನ ಕೂತ್ಕೊಳ್ಳಿಲ್ಲ, ಬರಬರನ ಬಂದ್ಬಿಟ್ಟಲ್ಲ, ಮುಂಚೆ ಪರಿಚಯ ಇವ ಅವನು. ಒಂದ್ಸತಿ ಹೇಳ್ರ ಅರ್ಥ ನಿನ್ಗೆ ಅವ್ನ ಪರಿಚಯ ಇಲ್ಲ ಎಂತದಿಲ್ಲ ತಗೋಮ್ಮ. ಮಗ ಹೇಳ್ತದೆ ಮನ್ಸ್ಬೇಕು. ಮನ್ಸವ್ವ, ನಾನು ಬೇಡ ಅನ್ನ, ಮನ್ಸು ಮನ್ಸು ಅದಕ್ಕೆ ಬಂದೆ ಕಣ.
ಓ ಅನ್ನಮ್ಮ.
ಓ ಮಗ, ಇನ್ನೊಂಚೂರು ಮುಂದಾಗಿ ಬಂದಿದ್ರೆ ಆಯ್ತಿತ್ತಿಲ್ವಾ? ಮುಂದಾಗೆ ಯಾಕೆ ಇವಳಿಗೆ ಹುಚ್ಚೇನೋ?
ಯಾಕಮ್ಮ?
ಏ, ಯಾಕೂ ಇಲ್ಲ ಕಣಪ್ಪ, ಯಾಕೂ ಇಲ್ಲ. ನಿನ್ನ ಮಗು ನೋಡಕ್ ಮುಂದಾಗ ಬರುವೆ ಅಂದೆ.
ಅಯ್ಯೋ, ಕೆಲಸ ಕೆಲಸ ಅಲ್ವಮ್ಮ? ನನ್ನ ಮಗನ ಒಂದು ದಿವ್ಸಕ್ಕೆ ಒಂದ್ಸತಿ ನೋಡಿ ನಾನು ಸಮಾಧಾನ ಯಾಕೆ ಕಣಮ್ಮ. ಮಗನ ಕಂಡ್ರೆ ನಮ್ಗೆ ಅಷ್ಟೊಂದು ಇಷ್ಟ.
ಒಳ್ಳೇದಾಲಿ ಕಣ್ಕಂದ, ನಿನ್ನ ಮಗು ನೀನೇ ಇಷ್ಟಪಡ್ಬೇಕು, ಇನ್ಯಾರು ಇಷ್ಟಪಟ್ಟರು? ಹೆಂಗೋ ನೋಡ್ಕೊ. ಆಯ್ತು ಕಣಪ್ಪ, ಹೋಯ್ತೀನಿ, ಕೆಲಸ ಅದೇ ನನಗೆ.
ನಡಿಮ್ಮ, ಊಟ ಮಾಡುವೆ. ಲೇ ಸುಶೀಲಾ, ಊಟಕ್ಕೆ ಕೊಡು ಅಮ್ಮನಿಗೆ.
ಮಾಡಿದಾನ ಅಲ್ಲೇ ಊಟ ಐಕಕ್ಕೆ.
ನೀನು ಸರಿ ಕಲೆ, ಇನ್ನೂ ಅಡುಗೆ ಆಗಿಲ್ವಾ?
ಇಲ್ಲ, ಇನ್ನೂ ಆಗಿಲ್ಲ.
ಯಾಕ್ಲೆ, ಯಾಕೊಂಥರ ಇದೆಯಲ್ಲ?
ಅಯ್ಯೋ ಅದು ಅಪ್ಪ, ಅಯ್ಯೋ ನಮ್ಮ ಅವಳ ಹೆಸರೇ ಬರೋಕಿಲ್ಲ ಕಣಪ್ಪ. ಇವಳು ಎಲ್ಲಿ ಅವಳ ಹೆಸರು ಮಗ? ಅಮ್ಮ, ಏ ಹೋಗು ಹೋಗ, ಮತ್ತೆ ಏನು ನೋಡೋಗಮ್ಮ ಕೆಲಸ. ಅಯ್ಯೋ ಬುಡಪ್ಪ, ಬೋಯ್ತಳತಿ ಹಾಕ್ಬೇಕು, ಹೋಯ್ತೀನಿ.
ಅದೇನೋ ಹೇಳಕ್ ಬಂದಲ್ಲಮ್ಮ, ಅದನ್ನಾರ ಹೇಳ್ಬಿಟ್ಟು ಹೋಗು.
ನಿಮ್ಗೆ ಮಾಡಕ್ಕೆ ಕೆಲಸ ಅಮ್ಮ ಏನೇನೋ ಮಾತಾಡ್ತದೆ, ಅದನ್ನ ಕೇಳ್ಕೊಂಡು ಕೇಳ್ಕೊಂಡು ನೀವು ಆಡಕ್ಕೂ. ಏ ಬನ್ನಿ, ತಗೊಳ್ಳಿ ಮಗಿನ, ಅಡುಗೆ ಮಾಡ್ತೀನಿ.
ಓ ಸರಿ ಕಣಮ್ಮ, ಆಯ್ತು. ಮಗಿ ನಿಂತ್ಕೋಬೇಕಂತ ಒಂಚೂರು ಅಡುಗೆ ಮಾಡಲಿ, ಹೊಟ್ಟೆ ಸಿಗ್ತದೆ.
ಓ ಸರಿ ಸರಿ ಕಣಪ್ಪ, ಎತ್ಕೊಂಡು ಕೂತ್ಕೋ ಮಗಿನ, ಹೋಯ್ತೀನಿ ನಾನು.
ಓ ಕೂತ್ಕೊ, ಅಡುಗೆ ಮಾಡ್ತಾ ಊಟ ಮಾಡುವೆ.
ಇಲ್ಲ ಕಣ್, ಸುಮ್ಕಿರಪ್ಪ, ಬರ್ತೀನಿ. ನಾಚಿಕೆಯ ನಮ್ಮ ಮನೇಲಿ ನಾವು ಉಣ್ಣಕ್ಕೆ ಯಾವತ್ತಾರೆ ಉಣ್ಬೋದು. ಬರ್ತೀನಿ ಬರ್ತೀನಿ.
ಸುಶೀಲ, ಯಾಕೆ ಸಪ್ಕಿದೆಯಲ್ಲ?
ಏ ಇಲ್ಲ ಕಣ್ರೆ, ಹಂಗೇನಿಲ್ಲ. ಯಾಕ ಕಣ್ಣಿಗೆ ಧೂಳು ಬಿದ್ದಂಗ ಬಿಡ್ತಾ. ಇವಮ್ಮ ಬೇರೆ ತಲೆ ತಿನ್ಬಿಟ್ಲಲ್ಲ, ತಲೆ ನೋದಂಗಾಯ್ತು ಅಷ್ಟೇ, ಏನೂ ಇಲ್ಲ.
ಯಾಕ ಮಗ ಭಾಳ ಒಂಥರ ಆಗ್ಬಿಟ್ಟದೆ ಸಪ್ಕೆ, ಯಾಕ್ಲೆ?
ಅಯ್ಯೋ ಏನೂ ಇಲ್ಲ ಸುಮ್ಕಿರಿ, ತಗೊಳ್ಳಿ ಮಗಿನ, ಅಡುಗೆ ಮಾಡ್ಕೊ ಬರ್ತೀನಿ.
ಕುಡು ಕುಡು ಮಗನ. ಬಾ ಮಗನ, ಆಚೆಗೆ ಹೋಗದ, ಬಪ್ಪ ಬಪ್ಪ.
ಏನನ್ರಪ್ಪ ನೋಡ್ರಪ್ಪ, ನನ್ನ ಪರಿಸ್ಥಿತಿ ಹೆಂಗಾಗದೆ ಅಂತ. ನಾನು ಹಿರಿಗಂಡು ಬಂದು ಇಲ್ಲೇ ಒಕ್ಕರ್ಸ್ಕೋಬೇಕಾ? ಏನಾರೇ ಗೊತ್ತಾದ್ರೆ ಇವನು ಜಾವ್ರಾದ ಏನೋ ನನ್ನ ಮನ ಪಟ್ಟನು, ಅವ್ನು ಬರೀ ಮನೆಗೆ ಬಂದು ಹೋದ. ಅಯ್ಯೋ ನನಗೆ ಬರೀ ಏನು ಮಾಡ್ಬೇಕು ಅಂತ ತಲೆನೇ ಓಡ್ತಾ ಇಲ್ಲ ಕಣ್ರಪ್ಪ. ಅವನು ಊರ್ ಬಿಟ್ಟು ಹೋಗಿ ಅಂತ ಕುಂತಾನೆ, ಹೆಂಗೆ ಹೇಳೋದು ಏನು ಅಂತ ಒಂಚೂರು ತಲೆ ಓಡ್ತಾ ಇಲ್ಲ. ಅಯ್ಯೋ ಏನು ಮಾಡಬೇಕು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.